ಸ್ನೇಹಿತರೆ, ಇವತ್ತು ರಿವ್ಯೂ ಮಾಡೋಣ ಅಂದ್ಬಿಟ್ಟು bhogarajus rasam ಪೌಡರ್ನ ತೊಗೊಂಡು ಬಂದಿದ್ದೀನಿ. ನಾನಿಲ್ಲೇ ಮೈಸೂರಲ್ಲಿ ರಿಲಯನ್ಸ್ ಮಾರ್ಕೆಟ್ ಇದೆ ನೋಡಿ, ಅಲ್ಲಿ ಹೋಗಿದ್ದೆ. ಅಲ್ಲಿ ಹೋದಾಗ ಈ ಒಂದು rasam ಪೌಡರ್ನ ತೊಗೊಂಡು ಬಂದಿದ್ದು. ಅವ್ರದ್ದೇ ಒಂದು ಸ್ಪೆಷಲ್ ಔಟ್ಲೆಟ್ ಮಾಡಿದ್ದಾರೆ. ಇಲ್ಲಿ ತರಾವರಿ ಉಪ್ಪಿನಕಾಯಿ ಇಟ್ಟಿದ್ದರು, ಮತ್ತು ವೆರೈಟೀಸ್ ಆಫ್ ಮಸಾಲ ಪೌಡರ್ ಇಟ್ಟಿದ್ದರು. ಹಾಗೆ ನೋಡಬೇಕಾದ್ರೆ ಮನೆಯಲ್ಲಿ rasam ಪೌಡರ್ ಖಾಲಿಯಾಗಿದ್ದು ನೆನಪಾಯಿತು. ಒಂದು 100 ಗ್ರಾಮ್ rasam ಪೌಡ್ರು ತಗೊಂಡೆ. 100 ಗ್ರಾಮ್ rasam ಪೌಡ್ರಿಗೆ 70 ರುಪೀಸ್ ಆಯಿತು. ಇವಾಗ ಈ ಒಂದು rasam ಪೌಡರ್ನ ಬಳಸಿ rasam ನ ಮಾಡೋಣ. ಮೊದಲಿಗೆ ಒಂದು ಟೀ ಲೋಟದಲ್ಲಿ ಕಾಲು ಪೋರ್ಷನ್ನು ತೊಗರಿಬೇಳೆನ ತೊಗೊಂಡಿದ್ದೀನಿ. ಬೇಳೆನ ಕುಕ್ಕರ್ಗೆ ಹಾಕಿ 2 ಸಲ ಚೆನ್ನಾಗಿ ತೊಳೆದುಬಿಟ್ಟು ಒಂದು ದೊಡ್ಡ ಲೋಟದಲ್ಲಿ 1.5 ಲೋಟ ನೀರನ್ನ ಹಾಕಿ, ಚಿಟಿಕೆ ಅರಿಶಿನ ಪುಡಿ ಮತ್ತು ಒಂದೆರಡು ಡ್ರಾಪ್ ಎಣ್ಣೆನೂ ಕೂಡ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 3 ವಿಷಲ್ ಕೂಗಿಸ್ಕೊಳ್ಳಿ. ರೆಗ್ಯುಲರಾಗಿ ಮನೇಲಿ ತಿಳಿಸಾರು ಯಾವ ಥರ ಮಾಡ್ತೀನಿ ಅಂದರೆ, ಮಧ್ಯಾಹ್ನ ಅಡುಗೆಗೆ ಬೇಳೆ ತರಕಾರಿ ಬೇಯಿಸ್ಕೊಳ್ತೀನಲ್ಲ, ಅದರಲ್ಲೇ ಸ್ವಲ್ಪ ಬೇಳೆ ತಿಳಿನ ತಗೊಂಡು ಅದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ತಿಳಿ ಸಾರನ್ನ ಮಾಡ್ತೀನಿ. ಇವಾಗ ಪರ್ಟಿಕ್ಯುಲರಾಗಿ ತಿಳಿ ಸಾರನ್ನೇ ಮಾಡ್ತಾರೋದ್ರಿಂದ ಸ್ವಲ್ಪ ಬೇಳೆ ಹಾಕ್ಬಿಟ್ಟು ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ 3 ವಿಷಲ್ ಆಗಿದೆ. ಪ್ರೆಷರೆಲ್ಲ ಕಡಿಮೆ ಆದಮೇಲಿಂದ ಕುಕ್ಕರ್ ಲಿಡ್ನ ಓಪನ್ ಮಾಡಿ ಇಲ್ಲಿರೋ ನೀರನ್ನ ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳಿ. ಆ ನಂತರದಲ್ಲಿ ಒಂದು ಪೊಟ್ಯಾಟೊ ಸ್ಮ್ಯಾಶರಲ್ಲಿ ಬೇಳೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಬೇಳೆನ ಈ ಥರ ಸ್ಮ್ಯಾಶ್ ಮಾಡ್ಕೊಂಡಾದ್ಮೇಲಿಂದ ಮತ್ತೆ ಇವಾಗೇನು ತೆಗೆದಿಟ್ಕೊಂಡಿದ್ವಲ್ಲ ಆ ನೀರನ್ನ ಇಲ್ಲಿಗೆ ಹಾಕಿ. ಇವಾಗ 3 ಸ್ಮಾಲ್ ಸೈಜು ಟೊಮೊಟೊನ ರುಬ್ಬಿಟ್ಟು ಟೊಮೊಟೊ ಪ್ಯೂರಿನ ಹಾಕಿದ್ದೀನಿ. ಟೊಮೊಟೊನ ಕಟ್ ಮಾಡ್ಕೊಂಡಿರ್ತೀರಲ್ಲ, ಅದರಲ್ಲಿ ಸ್ವಲ್ಪ ಟೊಮೊಟೊನ ಎತ್ತಿಟ್ಕೊಂಡಿರಿ. ಆ ಟೊಮೊಟೊನೂ ಕೂಡ ಇವಾಗ ಇಲ್ಲಿಗೆ ಹಾಕಿ. ಸ್ವಲ್ಪ ಹುಣಸೆ ಹುಳಿನೂ ಕೂಡ ಹಾಕಬೇಕು. ಆದರೆ ಮನೇಲಿ ಹುಣ್ಸೆಹಣ್ಣು ಖಾಲಿಯಾಗಿರೋದ್ರಿಂದ ಟೊಮೊಟೊನೇ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಹುಣಸೆ ಹುಳಿ ಹಾಕೋದಾದರೆ 2 ಟೊಮೊಟೊನ ರುಬ್ಬಿಟ್ಟು ಹಾಕಿ. ಇವಾಗ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ತಿಳಿ ಸಾರು ಯಾವಾಗಲೂ ಅಷ್ಟೇ ತೆಳುವಾಗಿ ತಿಳಿಯಾಗಿರಬೇಕು. ನೋಡಿ, ನಿಮಗೆ ಎಷ್ಟು ತೆಳುವಾಗಬೇಕು ಆ ಒಂದು ಅನುಗುಣವಾಗಿ ನೀರನ್ನು ಸೇರಿಸ್ಕೊಳ್ಳಿ. 1 ಚಮಚ ಬೆಲ್ಲದ ಪೌಡರು. ಬೆಲ್ಲದ ಪೌಡರ್ ಹಾಕೋದ್ರಿಂದ ಆ ಒಂದು ಹುಳಿ ಬ್ಯಾಲೆನ್ಸ್ ಆಗುತ್ತೆ. ಮತ್ತು 1.5 ಚಮಚ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪನ್ನು ರುಚಿಗೆ ಅನುಸಾರ ಹಾಕಿ. ಮತ್ತು 2 ಚಮಚ ಇವಾಗ ತೊಗೊಂಡು ಬಂದಿದ್ವಲ್ಲ bhogarajus rasam ಪೌಡರ್ನ ಹಾಕ್ತಾಯಿದ್ದೀನಿ. ಹೀಟನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಕುದಿಸ್ಕೊಳ್ಳಿ. rasam ನ ಚೆನ್ನಾಗಿ ಕುದಿಸ್ಕೊಳ್ಳಿ. ಏನು ನೊರೆ ಕಾಣಿಸ್ತಾ ಇದೆ ನೋಡಿ, ಈ ನೊರೆ ಸಂಪೂರ್ಣವಾಗಿ ಕಡಿಮೆ ಆಗಬೇಕು. ಅವಾಗವಾಗ ಮಿಕ್ಸ್ ಮಾಡ್ತಾಯಿರಿ.
ನೋಡಿ, ಸುತ್ತ ನೊರೆ ಇತ್ತಲ್ಲ, ಆ ನೊರೆ ಎಲ್ಲ ಸಂಪೂರ್ಣವಾಗಿ ಕಡಿಮೆ ಆಗಿದೆ. ಅಲ್ಲಿ ತನಕ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗಿರುತ್ತೆ. ಇವಾಗ rasam ನ ಚೆನ್ನಾಗಿ ಕುದಿಸ್ಕೊಂಡಾಗಿದೆ. ಒಂದು 6ರಿಂದ 8 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಇವಾಗೊಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಒಂದು ಒಗ್ಗರಣೆ ಪಾತ್ರೆ ತಗೊಳ್ಳಿ. ಒಂದು ಚಮಚ ಎಣ್ಣೆ ಹಾಕಿ, ಸ್ವಲ್ಪ ಸಾಸಿವೆ, ಜೀರಿಗೆ, ಜಜ್ಜಿರುವಂತಹ 4ರಿಂದ 5 ಬೆಳ್ಳುಳ್ಳಿ, 2 ಒಣಮೆಣ್ಸಿಕಾಯಿ, ಒಂದು ಕಡ್ಡಿ ಕರಿಬೇವು ಮತ್ತು ಸ್ವಲ್ಪ ಇಂಗನ್ನು ಹಾಕ್ಬಿಟ್ಟು ಒಗ್ಗರಣೆನ ಮಾಡ್ಕೊಳ್ಳಿ. ಇವಾಗ ಒಗ್ಗರಣೆನ ತಿಳಿಸಾರಿಗೆ ಹಾಕಿ ಮಿಕ್ಸ್ ಮಾಡಿ, ಚಾಪ್ ಮಾಡಿರೋ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಉದುರಿಸ್ಬಿಟ್ಟು ಸರ್ವಿಂಗ್ ತಗೊಳ್ಳಿ. ನಾನು ಇದೇ ಫಸ್ಟ್ ಟೈಮು ಇವ್ರು rasam ಪೌಡರ್ನ ಬಳಸಿ rasam ನ ಮಾಡಿರೋದು. ಓವರಾಲ್ ಪರ್ಫೆಕ್ಟಾಗಿ ಬ್ಲೆಂಡ್ ಆಗಿದೆ. ಟೇಸ್ಟ್ ಮತ್ತು ಕಲರ್ ಚೆನ್ನಾಗಿ ಬಂದಿದೆ. ಮನೇಲಿ ಗೊತ್ತಾಗುತ್ತೆ ಇವತ್ತು rasam ಮಾಡಿದ್ದಾರೆ ಅಂತ, ಏನಕ್ಕಂದರೆ ಆ rasam ಪೌಡರ್ದು ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. rasam ನ ಕುಡಿಲಿಕ್ಕೆ ಮತ್ತು ರೈಸ್ ಜೊತೆ ಎರಡಕ್ಕೂ ಕೂಡ ಚೆನ್ನಾಗಿದೆ. Rasam ಸ್ವಲ್ಪ ಸ್ಪೈಸಿಯಾಗಿದೆ. ಎಕ್ಸ್ಟ್ರಾ ಸ್ಪೈಸಿ ಬೇಕಂದರೆ ಇವ್ರದ್ದು ಇನ್ನೊಂದು rasam ಪೌಡರ್ ಇದೆ, ತಮಿಳ್ನಾಡು ಸ್ಟೈಲ್ rasam ಅಂತ. ನೋಡೋಣ, ಅದು ನೆಕ್ಸ್ಟ್ ಟೈಮು ಟ್ರೈ ಮಾಡಿ ನಿಮಗೆ ರಿವ್ಯೂ ಕೊಡ್ತೀನಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಪ್ರಾಡಕ್ಟನ್ನು ರಿವ್ಯೂ ಮಾಡಬೇಕನ್ನೋದನ್ನ ಕಮೆಂಟಲ್ಲಿ ತಿಳಿಸಿ ಆಯಿತಾ, ಅದನ್ನು ರಿವ್ಯೂ ಮಾಡ್ತೀನಿ. ಸ್ನೇಹಿತರೆ, ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ರೆಸಿಪಿಲಿ ಭೇಟಿಯಾಗೋಣ. ಧನ್ಯವಾದಗಳು.